ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಚಿಕ್ಕನಹಳ್ಳಿ ಎಂಬ ಗ್ರಾಮದಲ್ಲಿ ಹಸುವಿನ ಕೆಚ್ಚಲು ಕೊಯ್ದುಬಿಟ್ಟು ರಾಕ್ಷಸರ ಅಟ್ಟಹಾಸ ಮೆರೆದಿರೋದು ಪಬ್ಲಿಕ್ ಟಿವಿಯವರು ಈ ಒಂದು ವರದಿ ಮಾಡಿದ್ದಾರೆ. ನೋಡ್ಬಿಟ್ಟು ಈ ಒಂದು ಘಟನೆ, ಈ ಒಂದು ದೃಶ್ಯ ನೋಡ್ಬಿಟ್ಟು ಎಷ್ಟು ಹೊಟ್ಟೆಲಿ ಸಂಕಟ ಆಯ್ತು ಅಂದರೆ, ನಿಜವಾಗ್ಲೂ ಇಂಥ ರಾಕ್ಷಸ ಕೃತ್ಯ ಮಾಡೋರು ಜನರಿದ್ದಾರೆ, ಇಂಥ ರಾಕ್ಷಸಿ ಮನಸ್ಥಿತಿ ಇರೋರು ನಮ್ಮ ಮಧ್ಯೆ ಇದ್ದಾರೆ ಅಂತ ಅನ್ಸ್ಬಿಡ್ತು. ಅಕ್ಕಪಕ್ಕದ ಜಮೀನವರಿಗೆ ವೈಷಮ್ಯ ಇತ್ತು. ಆ ವೈಷಮ್ಯ ಇರೋ ಕಾರಣ ಈ ಮನೆತನದ ಹಸು ಆ ಒಂದು ಜಮೀನಲ್ಲಿ ಮೇಯಕ್ಕೆ ಹೋಗಿರೋದ್ರಿಂದ ಅದೇ ವೈಷಮ್ಯ ಇಟ್ಟುಕೊಂಡು ಹಸುವಿನ ಕೆಚ್ಚಲು ಕೊಯ್ದುಬಿಟ್ಟು ರಾಕ್ಷಸರ ಅಟ್ಟಹಾಸ ಮೆರೆದಿದ್ದಾರಂತೆ. ಆ ಮೂಕ ಪ್ರಾಣಿ ಏನು ಅರ್ಥ ಆಗುತ್ತೆ? ಅದು ಎಲ್ಲಿ ಮೇವಿರುತ್ತೆ ಅದು ಮೇಯಕ್ಕೆ ಹೋಗ್ಬಿಡುತ್ತೆ, ಎಲ್ಲಿ ಹುಲ್ಲಿರುತ್ತೋ ತಿನ್ನಕ್ಕೆ ಹೋಗುತ್ತೆ. ಅಬ್ಬಬ್ಬ ಅಂದರೆ ಎಷ್ಟು ತಿಂದಿರುತ್ತೆ, ದಂಡ ಕಟ್ಬೋದಾಗಿತ್ತು. ಇದೆಲ್ಲ ಆಗ್ತಾ ಇರೋದು ಇವಾಗ. ಇವಾಗ ಅವ್ರಿಗೆ ಇವ್ರಿಗೆ ಆಗ್ತಾ ಇರಲಿಲ್ಲ ಅಂದರೆ ನಮ್ಮ ಕುರಿಗಳು ಅಲ್ಲಿ ಹೋದರೆ ಕುರಿಗಳನ್ನ ಕಟ್ಟು ಬಡಿಯೋದು, ರಾಕ್ಷಸರ ಥರ ಹೊಡೆಯೋದು ಎಲ್ಲ ನಿಮ್ಗೆ ಗೊತ್ತಿರೋ ವಿಚಾರ. ನಿಜವಾಗ್ಲೂ ಮನುಷ್ಯತ್ವ ಇರೋರು, ರಾಕ್ಷಸದ ಮನಸ್ಥಿತಿ ಇರೋರೇ ಈ ಥರ ಮಾಡೋದು. ಆ ಥರ ಏನಾದರೂ ಆದರೆ ದಂಡ ಕಟ್ಬೋದು, ಇಷ್ಟು ದಂಡ ಕೊಡಿ ಅಂತ ಆ ಮೂಕ ಪ್ರಾಣಿಗಳ ಮೇಲೆ ಸಿಟ್ಟು ತೋರಿಸೋದು ನಿಜವಾಗ್ಲೂ ಇವಾಗ ಆಗ್ತಿದೆ ಅಲ್ಲ, ಕೊಚ್ಕೊಂಡು ಹೋಗೋದು ನೀರಲ್ಲಿ, ವಿಮಾನದಲ್ಲೆಲ್ಲ ಕ್ರ್ಯಾಶ್ ಹೋಗೋದು, ಇಂಥ ಪಾಪಗಳು ಮಾಡಿ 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 ಮಾಡಿನೇ ಮನುಷ್ಯ ಮುಂಡ ಮುಚ್ಕೊಂಡು ಹೋಗ್ತಾ ಇರೋದು ಇವಾಗ. ನಿಜವಾಗ್ಲೂ ಅವ್ರ ಶಾಪ ಹೆಂಗೆ ತಟ್ಟತೆ ಅಂದರೆ, ಆ ಮೂಕ ಪ್ರಾಣಿ ಹಸು ಎಂಥ ಶಾಪ ಕೊಟ್ಟು ಪ್ರಾಣ ಬಿಟ್ಟಿರ್ಬೋದು. ಕೆಚ್ಚಲು ಕೊಯ್ದ ಮೇಲೆ ಅದೇ ಜಮೀನಲ್ಲಿ ನರಳಿ ನರಳಿ ಚಿಕಿತ್ಸೆ ಫಲಕಾರಿಯಾಗದೆ ಹಸು ಪ್ರಾಣ ಬಿಟ್ಟಿದೆಯಂತೆ. ಆ ಮನೆ ಯಜಮಾನ್ತಿ ಅಳ್ತಾ ಇದ್ದಾಳೆ. ವೈಷಮ್ಯ ಇದ್ರೆ ಮನುಷ್ಯ ಮನುಷ್ಯ ಹೊಡೆದಾಡಬೇಕಿತ್ತು, ಆ ಮೂಕ ಪ್ರಾಣಿ ಏನು ಮಾಡಿತ್ತು? ಆ ಹಾಲಿಂದ ಹಾಲು ಮಾರಿದ ದುಡ್ಡಿಂದಲೇ ನಮ್ಮ ಮನೆ ನಡೀತಾ ಇತ್ತು. ಇವಾಗ ಆರ್ಥಿಕವಾಗಿ ಆಧಾರವಾಗಿರ್ತಕ್ಕಂಥ ಹಸು ಇವಾಗ ಅದೇ ನಮ್ಗೆ ಆಧಾರವಾಗಿತ್ತು ಸರ್ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಇವಾಗ ಹಸುನ ನಾವು ತಾಯಿಗೆ ಹೋಲಿಸ್ತೀವಿ. ಅದು ಇವಾಗ ತಾಯಿಗೆ ಎದೆ ಹಾಲಿಲ್ಲ ಅಂದರೆ ಒಂದು ಹಸು, ಆ ಚಿಕ್ಕ ಇಷ್ಟು ಪುಟ್ಟ ಮಗು ದೊಡ್ಡದಾಗೋವರೆಗೂ ಆ ಹಸುನೇ ಆಧಾರವಾಗಿರುತ್ತೆ, ದೊಡ್ಡದಾಗೋವರೆಗೂ ಅದೇ ತಾಯಿ. ಸೊ ಹಾಗಾಗಿ ಅದ್ರ ಬೆಲೆ ಏನು ಅಂತ ನನಗೆ ಗೊತ್ತು, ಅದ್ರ ನೋವೇನಂತ ನನಗೆ ಗೊತ್ತು. ಆ ಮಗು ದೊಡ್ಡದಾಗೋವರೆಗೂ ಆ ಹಸು ಹಾಲೇ ಬೇಕು. ಹಸು ಅದಂದರೆ ತಾಯಿಗೆ ಸಮಾನ ತಾನೇ, ಅಂದರೆ ಅಲ್ಲಿಗೆ ತಾಯಿ ಸಮಾನ ಆಯಿತು. ಸೊ ಒಳ್ಳೆ ಮನೆತನದಿಂದ ಬಂದಿರೋರು, ಒಳ್ಳೆ ಸಂಸ್ಕಾರ ಬೆಳೆದಿರೋರು ಇಂಥ ಕೃತ್ಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ತಂದೆ ತಾಯಿಗಳು ವಿಚಾರ ಬುದ್ಧಿ ಹೇಳಿದರೆ ಇಂಥ ಮಕ್ಕಳು ಅಂಥ ಕೆಲಸ ಮಾಡ್ತಿರಲಿಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ರಾಕ್ಷಸರನ್ನ ನೀವು ಏನಾದರೂ ನೋಡಿದಿರ ಅಂತಂದರೆ ಇವರೇ ರಾಕ್ಷಸರು. ನಮ್ಮ ಮನುಷ್ಯರ ಮಧ್ಯೆನೇ ಇರ್ತಾರೆ ಕೆಲವರು ರಾಕ್ಷಸರು. ಸೊ ಇಂಥ ಮನಸ್ಥಿತಿ ಇರೋರು ಇದ್ದಾರೆ. ಬೇರೆ ಹೊಡಿಬೋದಾಗಿತ್ತು, ಅದನ್ನು ಮಾಡಬಾರ್ದು. ಆದರೆ ಬೇರೆ ಏನೋ ಮಾಡಿ ಆ ಕಡೆ ಅವ್ರ ಜಮೀನು ಕಳಿಸ್ತಾರೆ ಹೊಡೆದು ಬೆದರಿಸಿ. ಕೆಚ್ಚಲು ಕೊಯ್ಯೋವರೆಗೂ ನಿಮ್ಮ ಮನೇಲಿ ತಾಯಿ ನೆನಪಾಗ್ಲಿಲ್ವಾ? ಯಾರೂ ನೆನಪಾಗ್ಲಿಲ್ವಾ? ಅಯ್ಯೋ ಏನಾಗುತ್ತೆ ಅಂತ ನೆನಪಾಗ್ಲಿಲ್ವಾ? ಅದಕ್ಕೆ ಹೆಂಗೆ ನೋವು ಆಗಬಾರ್ದು ಅಂತ ನೆನಪಾಗ್ಲಿಲ್ವಾ? ಅದೇ ಜಮೀನಲ್ಲಿ ಆ ಒಂದು ಹಸು ನರಳಿ ನರಳಿ ಪ್ರಾಣ ಬಿಟ್ಟಿದೆಯಂತೆ. ಎಷ್ಟು ಹಿಡಿ ಶಾಪ, ಏನು ಶಾಪ ಕೊಟ್ಟೋಗಿದೆ ಗೊತ್ತಿಲ್ಲ. ನಿಜವಾಗ್ಲೂ ಉದ್ಧಾರ ಮಾತ್ರ ಆಗೋಕ್ಕಿಲ್ಲ ಅವರು. ನಿಜವಾಗ್ಲೂ ಹೇಳ್ತೀನಿ, ಇದು ಮನಕುಲುಕುವ ದೃಶ್ಯ ಅಂದರೆ ಇನ್ನೇನು ರೀ. ಪಬ್ಲಿಕ್ ಟಿವಿಯಲ್ಲಿ ನೋಡ್ಬಿಟ್ಟು ಇಷ್ಟೊಂದು ಸಂಕಟ ಆಯಿತು ಅಂದರೆ, ಡಾಕ್ಟರ್ ಬಂದು ಅದಕ್ಕೆ ಚಿಕಿತ್ಸೆ ಕೊಟ್ಟರು ಕೂಡ ಫಲಕಾರಿಯಾಗದೆ ಪ್ರಾಣ ಬಿಟ್ಟಿದೆ ಅದು. ಸೊ ಇಂಥ ಒಂದು ಘಟನೆಗಳಿಗೆ ಮನಸ್ಥಿತಿ ಇರೋರಿಗೆ ಏನು ಹೇಳ್ತೀರಾ? ಇವೆಲ್ಲ ನಡೀತಾ ಇರುತ್ತೆ. ನಮ್ಮ ಕುರಿಗಳೆಲ್ಲ ಬೇರೆ ಹೊಲದಲ್ಲೆಲ್ಲ ಮೇಯಕ್ಕೆ ಹೋದಾಗ ಕಟ್ಟಿ ಕಟ್ಟಿ ಹೊಡೆದಿರೋದುಂಟು. ಸೊ ಅಂಥವರೆಲ್ಲ ಒಳ್ಳೆ ಮನಸ್ಥಿತಿಯವರಲ್ಲ, ರಾಕ್ಷಸ ಮನಸ್ಥಿತಿಯವರು. ಸೊ ನೀವೇನಾದರೂ ರಾಕ್ಷಸ ನೋಡಿಲ್ಲ ಅಂದರೆ ಇವಾಗ ಮಾಡಿರೋ ಕೃತ್ಯ ಇಂಥವ್ರೇ ರಾಕ್ಷಸರು. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಇಂಥ ನೀಚ ಮನಸ್ಥಿತಿಯ ಬಗ್ಗೆ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಮೊದಲೇ ಬಾರಿಗೆ Sharath life line YouTube channel ನೋಡ್ತಿದ್ರು, ಸಪೋರ್ಟ್ ಮಾಡಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ಕಾಂಟೆಂಟ್ನಲ್ಲಿ. ಧನ್ಯವಾದ.